ಕಾವೇರಿ, ಜೋಳವನ್ನು ಮಾರಿ ತಂದ ಹಣ ತಂದಿದ್ದೇನೆ. ನನ್ನ ತಮ್ಮ ಎಲ್ಲಿಗೆ ಹೋಗಿದ್ದಾನೆ? ಬಾರಪ್ಪ ಸಹೋದರ, ಎಲ್ಲಿಗೆ ಹೋಗಿದ್ದೆ?
ಅದನ್ನು ಕೇಳಲ್ಲ ನೀನ್ ಯಾರು? ಇರಲಿ ಬಿಡು. ಕೈಯಲ್ಲಿ ಹಣ ಹಿಡಿದುಕೊಂಡು ಗಂಡ ಹೆಂಡತಿ ನಕ್ಕು ನಲ್ತಾ ಇದ್ರಲ್ಲ, ಎಲ್ಲಿದೆ ಬಂತು ಇಷ್ಟೊಂದು ಹಣ?
ಎಲ್ಲಿಂದೇಕಪ್ಪ? ಹೋದ ತಿಂಗಳು ಜೋಳವನ್ನು ಮಾರಿ ತಂದ ಹಣವಪ್ಪ ಇದು ಹಣ.
ಜೋಳ ಮಾಡಿದೋ ಅಥವಾ ಕದ್ದ ತುಡುಗು ಮಾಡಿದ ನಾವು?
ಮೈದುನ, ಏನ್ ಮಾತಾಡ್ತಾ ಇದೀಯಪ್ಪ ನೀನು?
ನಿಜಾನ ಹೇಳ್ತಾ ಇದ್ದೀನಿ. ಎರಡು ವರ್ಷದ ಹಿಂದೆ ಇಪ್ಪತ್ತಲ್ಲಿ ಚಿನ್ನ ಎರಡು ಲಕ್ಷ ರೂಪಾಯಿ ಕಲರ್ ತುಡುಗು ಮಾಡಿದ ಅಂತ ಹೇಳಿದ್ರಿ. ಆ ಹಣ ನೀವು ಇಟ್ಟುಕೊಂಡು ಬಡ್ಡಿ ಅವರು ಮಾಡ್ತಾ ಇದ್ದೀರಾ?
ಮೈದುನ, ದಯವಿಟ್ಟು ಈ ರೀತಿ ಎಲ್ಲ ಚುಚ್ಚು ಮಾತಾಡ್ಬೇಡಪ್ಪ. ಅದಾಗ್ಲೇ ಸರಿ ಹೋಗಿತ್ತಲ್ಲ, ಮತ್ತ್ಯಾಕಪ್ಪ ಈ ರೀತಿ ಪರೀಕ್ಷೆ?
ತಮ್ಮ, ನಾನು ಮೋಸ ಮಾಡಿ ಕದ್ದು ಹಣ ತರುವವರೆಗೆ ಕಾಣ್ತೀನ? ಅಯ್ಯೋ ಮಾರುತೇಶ್ವರ, ನಾನು ನಿನಗೆ ಕಳ್ಳನ ಹಾಗೆ ಕಾಣಿಸಿದರೆ ನನ್ನನ್ನು ಕತ್ತು ಹಿಡಿಸಿ.
ಅಲ್ಲಪ್ಪ ಮೈದುನ, ತುತ್ತಿಟ್ಟು ಮುತ್ತಿಟ್ಟು ಬೆಳೆಸಿದಂತ ಅಣ್ಣನ ಮೇಲೆ ಕಳ್ಳತನದ ಅಪವಾದ ಹೊರಿಸ್ತಾ ಇದೆಯಲ್ಲ, ನಿನ್ಗೇನು ಹುಚ್ಚಿಡ್ತಿದ್ಯಾ?
ತಮ್ಮ ಅಂತ ಡಾಬಿಕೆ ಪ್ರೀತಿ ತೋರಿಸಿ ಸುಳ್ಳು ಅಂತ ನಟಿಸಿ ಕೊನೆಗೆ ಈ ಮನೆಯಿಂದ ನಾನು ಹೊರಗೆ ಹಾಕಬೇಕಾ ನಿಮ್ ಪ್ಲಾನ್?
ತಮ್ಮ, ಇಲ್ಲದ ಚಿನ್ನ ಹಣ ಎಲ್ಲಿಂದ ಕೊಡ್ಲಪ್ಪ? ಈ ಮನೆಯ ಆಸ್ತಿ ಪತ್ರವನ್ನು ಕೊಡಪ್ಪ, ನಿನ್ನ ಹೆಸರಿಗೆ ಬರೆದು ಕೊಡ್ತೀನಿ.
ನೋಡಪ್ಪ, ಅಣ್ಣ ತಮ್ಮಂದಿರ ಮಧ್ಯೆ, ನಿಮ್ಮ ಪ್ರೀತಿಯ ಮಧ್ಯೆ ಯಾರೋ ಹುಳಿ ಹಿಂಡ್ತಾ ಇದ್ದಾರೆ. ಈ ಮಾತನ್ನ ದಯವಿಟ್ಟು ಕೇಳ್ಬೇಡ.
ತಮ್ಮ, ತಗೊಳಪ್ಪ ಈ ಆಸ್ತಿ ಪತ್ರವನ್ನು.
ಆಯ್ತು ಕೊಡು, ಈ ಮನೆಯಿಂದ ಹೊರಟೋಗಿ.
ತಾಯಿ ಗೃಹಲಕ್ಷ್ಮಿ, ಇಂದು ತೀರಿತು ತಾಯಿ ನಿನ್ನ ಋಣ, ಇಂದು ತೀರಿತು. ನಾನು ನಿಜವಾಗಲೂ ಧರ್ಮದಿಂದ ನಡಿಗೆ ಆದರೆ ನನಗಿಲ್ಲಿ ಮರಳಿ ಜಾಗ ಕೊಡು, ಇಲ್ಲವಾದರೆ ನನ್ನನ್ನು ಬೀದಿ ಬಿಕಾರಿಯನ್ನಾಗಿ ತಿರುಗಿಸು.
ಸಾಧಿಸಿದಾತ.
ಸುರಿಸುಕುದೋಳು ಎನಿಸಿ ದೊರೆತನ ದೂರಾಗಿರಿಸಿ ಚಪಲತೆಯೆಲ್ಲ ತ್ಯಜಿಸಿ ಅರಿವಿನ ದೀಪ ಉರಿಸಿ ನಡೆದನು ರಾಮ ತಂದೆಯ ಹಾಮತಿಗಾಗಿ. ರಾಮನು ಪ್ರೇಮದ ಮೂರ್ತಿ, ಸತಿ ಸೀತೆ ರಾಮನ ಸ್ಫೂರ್ತಿ. ಭೂಮಿಯ ಗೆದ್ದರೆ ರಾಜ, ಮನದಾಸೆ ಗೆದ್ದರೆ ಪೂಜ. ಬದುಕೆ ವಿಧಿ ಸೂತ್ರವೋ, ಮಾನವ ಮುಖ ಮಾತ್ರವೋ. ಓ ಜನಕನ ಮಾತಾ ಶಿವದಲ್ಲಿ ಜನಿಸಿದ ಅನುಪಮ ನಗುರಾಮ.